ಏ ನೀನ
ತರದಾಗಲ್ಲ.
ಡೋಣಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಬೈಕ್ ಸವಾರರ ಪ್ರಕರಣದಲ್ಲಿ ತಾಳಿಕೋಟೆ ಪಟ್ಟಣದ ಹೊರಭಾಗದಲ್ಲಿ ಜಲಾವೃತವಾಗಿದ್ದ ಡೋಣಿ ಸೇತುವೆ ಮೇಲೆ ನಡೆದಿದ್ದ ಘಟನೆ ಕಳೆದ ಸೆಪ್ಟೆಂಬರ್ 24ರಂದು ನಡೆದಿತ್ತು. ತಾಳಿಕೋಟೆ ತಾಲೂಕಿನ ವಡ್ವಡ್ಗಿ ಗ್ರಾಮದ ಮಹಾಂತೇಶ್ ಹಾಗೂ ಸಂತೋಷ್ ಕೊಚ್ಚಿ ಹೋಗಿದ್ರು. ಜಲಾವೃತವಾಗಿದ್ದ ಸೇತುವೆಯನ್ನ ಬೈಕ್ನಲ್ಲಿ ದಾಟಲು ಹೋಗಿ ಕೊಚ್ಚಿ ಹೋಗಿದ್ರು. ಅಗ್ನಿಶಾಮಕ ದಳ ಸಿಬ್ಬಂದಿ, ಸ್ಥಳೀಯರು ಮಹಾಂತೇಶ್ನನ್ನ ರಕ್ಷಣೆ ಮಾಡಿದ್ದರು. ಸಂತೋಷ್ಗಾಗಿ ಶೋಧ ನಡೆಸಿದ್ರು. ಘಟನೆ ನಡೆದು 3 ದಿನವಾದರೂ ಇನ್ನೂ ಸಂತೋಷ್ ಹಡಪದ್ ಪತ್ತೆಯಾಗಿಲ್ಲ. ನುರಿತ ಈಜುಗಾರರು, ಬೋಟ್ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿಗಳಿಂದ ಶೋಧ ಮುಂದುವರೆದಿದೆ. ನದಿ ತಟದಲ್ಲೇ ಬೀಡು ಬಿಟ್ಟಿರೋ ಕುಟುಂಬಸ್ಥರು ಹಾಗೂ ಇನ್ನೂ ಶೋಧ ಯಾಕೆ ಮಾಡಿಲ್ಲ ಎಂದು ಕುಟುಂಬಸ್ಥರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿ ಜೊತೆ ವಾಗ್ವಾದ ನಡೆಯಿತು. ಸಂತೋಷ್ಗಾಗಿ ಶೋಧ ಮಾಡುವ ಕಾರ್ಯ ನಿಲ್ಲಿಸಿಲ್ಲ, ಎಲ್ಲಾ ರೀತಿಯ ಪ್ರಯತ್ನ ಮಾಡುತ್ತಿರುವುದಾಗಿ ಕುಟುಂಬಸ್ಥರಿಗೆ ಅಧಿಕಾರಿಗಳು ಸಮಾಧಾನ ಮಾಡಿದರು.
ಸ್ಪಾಟಿಗೆ ಅಟ್ಟಿಗೆ ಬಂದ್ರಿ ನೀವು, ಎಟ್ಟಿಗೆ ಬಂದ್ರಿ?
ಏ, ಅವ್ರು ಬಂದಾರ್ಲೆ, ಅವ್ರ ಬಗ್ಗೆ ಅನ್ಬೇಡ.
PSIಗಳು ಎಟ್ಟಿಗೆ ಬಂದಾರ ಅಟ್ಲಿ ಹೇಳ್ರಿ.
ಏ ಏ ಬಂದಾರ್ಲೆ, ಅವ್ರು ಬಂದಾರ, ಅವ್ರ ಬಗ್ಗೆ
ಸ್ಪಾಟಿಗೆ ಎಟ್ಟಿಗೆ ಬಂದಾರ
ಏ ತಮ್ಮ, ಇರ್ಲಾರ ತೆಗಿಬೇಡ.
ಅನ್ಬೇಡ. ಅವ್ರು ಬಂದಾರ ಅವ್ರು.
ಅಂದ್ರೆ ಬಿದ್ದಿದ್ ಬಿಡ್ರಿ, ಆಕಸ್ಮಿಕ ಆಗೈತಿ, ಹೋಗೈತಿ, ಜೀವ ಹೋಗೈತಿ ಹೋಗೈತಿ, ಯಾರು ತರ ಆಗಲ್ಲ, ತರದಾಗಲ್ಲ.
ಮತ್ತ ಅದು PSIಗಳು ಎಟ್ಟೋತಿ ಬಂದ್ರಿ, CPIಗಳು ಎಟ್ಟೋತಿ ಬಂದ್ರಿ, ಇದನ್ನ ಮಾತಾಡೋ ಮಾತಾ ಇದು? ಏ ನೀನ ಸಮಾಧಾನ ಸಮಾಧಾನ.
ಮುಂದಿಂದ
ಇನ್ನೊಂದ್ 2 ತಾಸು ತಡಿ.
ರಿಕ್ವೆಸ್ಟ್ ಮಾಡ್ರಿ, ರಿಕ್ವೆಸ್ಟ್ ಮಾಡ್ರಿ, ರಿಕ್ವೆಸ್ಟ್ ಮಾಡ್ರಿ.
ಅದಕ್ಕ ಹೇಳತ್ತೀನಿ, ಸುಮ್ಮನೆ ಹಿಂದಿನ ತೆಗೆದ್ ಬೇಡ.
ಮುಂದೇನೋ ನಿಮ್ ಮ್ಯಾಗಿಂದ ಏನು?
ಈಗ ಮೇಡಮ್ ಬರ್ತಾರೆ, ಮೇಡಮ್ ಬರ್ತಾರೆ.
ಕರ್ಸಿ ಕಣ್ಣು ಮುಂದೆ ಕಾಣ್ಬೇಕಲ್ರಿ ಅವ್ರು ನಮಗ ಬಂದಾರ ಕಾಣ್ಬೇಕಲ್ಲ ನಮಗ. ಯಾರು ಅಲ್ಲೇ ಕೂತ ಹುಡ್ಕಾಡ್ದಾಗಲ್ಲ ಅಂದ್ರೆ ಏನದು ಅರ್ಥ? ಯಾರು ಬಂದಾರಿ? ಎಲ್ಲಿ ಕರ್ಸಿ? ಯಾವ ಫೋರ್ಸ್ ಬಂದೈತ್ರಿ?
ಫೋರ್ಸ್ ಇಲ್ಲದ ಫೈರ್ದವ್ರದಾರ, ಮೀನುಗಾರದಾರ, ಇಳ್ದು ನೋಡ್ಯಾರ ಪಾಪ.
ಅವ್ರು ಇಳಿದ್ ನೋಡ್ಯಾರ ಇಳಿದ್ ನೋಡ್ಯಾರ, ಮ್ಯಾಲ ಸುತ್ತ ಆಟಾಡಿದ್ರಿ ನಾವು ನೋಡ್ತಾರೆ ಸುತ್ತ. ನಾವು ಹೊಲ ತುಂಬ ಆಟಾಡಿ ಬಂದಾರ ನಮ್ಮ ಊರನ್ನೋರು. ಅವ್ರಾಗಿ ಆಟಾಡಿದ್ರೆ ಏನ್ ಬರ್ತೈತ್ರಿ? ಒಳಗೆ ಇಳಿದ್ ನೋಡ್ಬೇಕು.
ಫೈರ್ದವ್ರಿಗೆ ಹೇಳಿದ್ವಿ.
ಸುಮ್ಮನೆ ಸರ, ನಿಮ್ ಜೊತೆ ಮಾತಾಡ್ತೀನಿ ಮಾತಾಡ್ತೀನಿ.
ಕುಲ್ಲ ಮಂದಿ ಹೋಗ್ಬಿಡ್ರಪ್ಪ, ಮಾತಾಡ್ತಾರ. ಉಕ್ಕಿ ಹರಿಯುತ್ತಿರುವ ಡೋಣಿ ನದಿಯ ಸೇತುವೆ ದಾಟಲು ಹೋದ ಬೈಕ್ ಸವಾರ ನೀರಿನಲ್ಲಿ ಕೊಚ್ಚಿ ಹೋದ ದಾರುಣ ಘಟನೆ vijayapura ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಬಳಿ ಸಂಭವಿಸಿದೆ. ಈ ವೇಳೆ ಸಂತೋಷ್ ಹಡಪಗೌಡ ನೀರಿನಲ್ಲಿ ಕೊಚ್ಚಿ ಹೋದ ಯುವಕ. ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಯಿಂದ ಜಿಲ್ಲೆಯ ತಾಳಿಕೋಟೆ ಬಳಿಯ ಡೋಣಿ ನದಿ ಉಕ್ಕಿ ಹರಿಯುತ್ತಿರುವ ಪರಿಣಾಮ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಈ ವೇಳೆ ನೀರಿನಲ್ಲಿ ಕೊಚ್ಚಿ ಹೋದ ಮಹಾಂತೇಶ್ ಹಾಗೂ ಸಂತೋಷ್ ಹಡಪದ್ ತಾಳಿಕೋಟೆಯಿಂದ ವಡ್ವಡ್ಗಿ ಗ್ರಾಮಕ್ಕೆ ಹೋಗಲು ಸೇತುವೆ ದಾಟಲು ಮುಂದಾದಾಗ ಘಟನೆ ಸಂಭವಿಸಿದೆ. ಈ ವೇಳೆ ಸಂತೋಷ್ ಹಡಪದ್ನನ್ನ ಪತ್ತೆಗೆ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನು ನೀರಿನಲ್ಲಿ ಕೊಚ್ಚಿ ಹೋಗುತ್ತಿರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ತಾಳಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ತಾಳಿಕೋಟೆ ತಹಶೀಲ್ದಾರ್ ವಿನಯ್ ಹೂಗಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇಲ್ಲ, ಓಲೆ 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 ಈಶಾ ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡಿದ್ರೆ.
ಹೋಗ್ಬಿಟ್ರು, ಹೊರಗೆ ಹೋಗ್ಬಿಟ್ರು. ಇಬ್ರು ಹೋಗ್ಬಿಟ್ರು. ನಾವು ಮುಂದೊಬ್ಬನ ಹಗ್ಗ ಹಾಕಿ ಹಿಡ್ದಾರತ್ತ ಅಲ್ಲಿ. ಅವ ಬರ್ತಾನ, ಹೋಗ್ಬಿಟ್ರು. ನಾವೇಂದಿವಿ, ಇಲ್ಲಿ ಬೈಲದಲ್ಲ, ಈ ಥರ ಮಾರಿ ಮಾಡಬಾರ್ದು ಅಂದೀವಿ. ಅವರು ಇಬ್ರಿಗೆ ಮಾರಿ ಮಾಡಿ ಬಿಟ್ರು. ಇಲ್ಲೆಲ್ಲ ಇಲ್ಲಿ ಕಲ್ಲದ ಅಲ್ಲಿ ಏನು ಬ್ರಿಡ್ಜ್ ಹೊಡೆದಾರಲ್ಲ, ಈ ಗೋಡ್ ಕಂಬಗಳು ಬ್ರಿಡ್ಜ್ ಹೊಡೆದಾರ. ಹಿಂಗೆ ಹೋರಪ್ಪ ಅಂತೀವಿ, ಟಕ್ಕಿಲ್ಲ ಅವ್ರು.
ಹೆಂಗೆ ನೀವು ಎಲ್ಲಿಂದ ಬರತ್ತಿದ್ರಿ? ತಾಳಿಕೋಟಿಲಿಂದ ಎಲ್ಲಿಗೆ ಹೋಗೋರು? ಒಡ್ಡೊಡ್ಗಿ ಹೋಗೋರು. ಆ ನೀರು ಹೆಚ್ಚಿತ್ತು. ಹಾಂ, ಎಷ್ಟು ಜನ ಇದ್ದೀರಿ ನೀವು? ಇಬ್ರು. ನಿಮ್ಮ ಹೆಸರೇನು ರೀ? ಅವ್ರು ಇನ್ನೊಬ್ರು ಹೋದವ್ರದ್ದು ರೀ? ಏನು ರೀ? ಸಂತು.
ಸರ್ ನೇಮ್ ರೀ? ಅವ್ರ ಸರ್ ನೇಮ್?
ನಿಮ್ಮ ಅಡ್ಡ ಹೆಸರು ರೀ? ಅತ್ಗೌಡ್ರು.
ಅವ್ರದ್ದು ಹೋದೊಂದು.
ಸಂತು. ಅಂದ್ರೆ ನೀವು ಹೋಗೋ ಮುಂದೆ ನಿಮ್ಮ ಗಾಡಿ ಸ್ಲಿಪ್ ಆಗಿ ಬಿದ್ದೈತಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. Vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ Vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.